Hi friend, welcome back to my YouTube channel. ಇವತ್ತಿನ ದಿನ ನಾನು ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟು ತಿನ್ನುವಂತಹ ಒಂದು ಜಾಮ್ನ ಮಾಡಿ ತೋರಿಸ್ತಾ ಇದ್ದೀನಿ. ನೇರಳೆ ಹಣ್ಣಿನ ಜಾಮ್ನ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಚಪಾತಿಗಾಗಿರ್ಬೋದು, ಬ್ರೆಡ್ಡಿಗಾಗಿರ್ಬೋದು, ಎಲ್ಲದ್ರ ಜೊತೆಗೂ ತುಂಬ ಚೆನ್ನಾಗಿರುತ್ತೆ. ಇದನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ ಅಂತ ಬನ್ನಿ. ಅದಕ್ಕೂ ಮುಂಚೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇಲ್ಲಿ ನಾನು ಚೆನ್ನಾಗಿರೋಂಥ ನೇರಳೆ ಹಣ್ಣನ್ನೆಲ್ಲದನ್ನು ಆರಿಸ್ಕೊಂಡು ತೊಳೆದು ಇಟ್ಕೊತಾ ಇದ್ದೀನಿ. ನಂತರ ಇದಕ್ಕೆ ನಾನು ಒಂದು ಸ್ಪೂನಷ್ಟು ಉಪ್ಪನ್ನು ಸೇರಿಸಿ ಒಂದು 5ರಿಂದ 10 ನಿಮಿಷ ಉಪ್ಪಿನ ನೀರಲ್ಲಿ ನೇರಳೆ ಹಣ್ಣೆಲ್ಲದನ್ನು ಸಹ ಚೆನ್ನಾಗಿ ತೊಳೆದು ನೆನೆಯೋಕ್ಕೆ ಬಿಟ್ಬಿಡ್ತಾ ಇದ್ದೀನಿ. ನೇರಳೆ ಹಣ್ಣನ್ನು ತೊಗೊಬೇಕಾದ್ರೂ ಅಷ್ಟೇ ಚೆನ್ನಾಗಿರೋದು ನೋಡಿ ತೊಗೊಬೇಕಾಗುತ್ತೆ. ಇಲ್ಲಿ ನಾನು ಗ್ಯಾಸ್ನ ಹಚ್ಚಿಕೊಂಡು ಒಂದು ಪಾತ್ರೆನ ಇಟ್ಕೊಂಡು ಆ ಪಾತ್ರೆಗೆ ತೊಳೆದಿರುವಂತಹ ನೇರಳೆ ಹಣ್ಣನ್ನೆಲ್ಲದನ್ನು ಸಹ ಸೇರಿಸ್ಕೊತಾ ಇದ್ದೀನಿ. ಇವಾಗ ಇದಕ್ಕೆ ನಾನು ಒಂದು ಅರ್ಧ ಲೋಟದಷ್ಟು ನೀರನ್ನು ಸೇರಿಸ್ಕೊಬೇಕಾಗುತ್ತೆ. ಇವಾಗ ನೀರನ್ನು ಸೇರಿಸಿದಾದ್ಮೇಲೆ ಒಂದು ಅರ್ಧ ಲೋಟ ನೀರು ಇದಕ್ಕೆ ಸಾಕಾಗುತ್ತೆ. ಇವಾಗ ಒಂದು ಪ್ಲೇಟ್ನ ಮುಚ್ಚಿ ಒಂದು 5ರಿಂದ 10 ನಿಮಿಷ ಇದನ್ನು ಬೇಯಿಸ್ಕೊಬೇಕಾಗುತ್ತೆ ಪ್ಲೇಟ್ ಮುಚ್ಚಿಬಿಟ್ಟು. ಆಮೇಲೆ ಇದು ಒಂದು 5 ನಿಮಿಷ ಆಗಾದ್ಮೇಲೆ ಪ್ಲೇಟ್ನ ತೆಗ್ದು ಈ ಥರ ಸ್ಕಿನ್ನೆಲ್ಲ ಒಡ್ಕೊತಾ ಬರುತ್ತೆ. ಅಲ್ಲಿ ತನಕ ಬೆಂದಾದ್ಮೇಲೆ ಇದು ಇನ್ನೂ ಸಹ ಬೇಯಬೇಕಾಗುತ್ತೆ. ನೀವು ಸ್ಮ್ಯಾಶ್ ಮಾಡಿಕೊಂಡು ಬೀಜನ ಸಪ್ರೇಟ್ ಮಾಡ್ಕೊತೀನಿ ಅನ್ನಂಗಿದ್ರೆ ಇಷ್ಟು ಸಾಕಾಗುತ್ತೆ. ಅದು ಬೆಂದು ಬೆಂದು ಸಾಫ್ಟ್ ಆಗುತ್ತೆ, ಅಲ್ಲಿ ತನಕ ಬೇಯಿಸ್ಕೊಬೇಕಾಗುತ್ತೆ. ಅದಾದಮೇಲೆ ನೀವು ಸ್ಮ್ಯಾಶನ್ನು ತಗೊಂಡು ಸ್ಮ್ಯಾಶ್ ಮಾಡೋದ್ರಿಂದನೂ ಸಹ ಬೀಜ ಸಪ್ರೇಟಾಗಿ ಪಲ್ಪ್ ಸಪ್ರೇಟ್ ಆಗುತ್ತೆ, ಅದಿನ್ನ ಈಸಿ ಆಗುತ್ತೆ. ನಾನಿಲ್ಲಿ ಬೇಯ್ತಾ ಬೇಯ್ತಾನೇ ಬೀಜನೆಲ್ಲದನ್ನು ಸಹ ನೋಡಿ ನೋಡಿ ಎತ್ಕೊತಾ ಇದ್ದೀನಿ. ಈ ಬೀಜನೂ ಅಷ್ಟೇ, ಬೀಜದಿಂದನೂ ಆರೋಗ್ಯಕ್ಕೆ ತುಂಬ ಅನುಕೂಲ ಇದೆ. ಅದರಿಂದಾಗಿ ಬೀಜನ ಬಿಸಾಕಬೇಡಿ, ಒಣಗಿಸಿ ಅದನ್ನು ಪುಡಿ ಮಾಡಿ ಇಟ್ಕೊಬೇಕಾಗುತ್ತೆ. ಯಾಕೆ ಅಂತಂದರೆ ಸಕ್ಕರೆ ಕಾಯಿಲೆಯವ್ರಿಗಾಗಿರ್ಬೋದು, ಸಕ್ಕರೆ ಕಾಯಿಲೆಯವ್ರಿಗಂತೂ ರಾಮಬಾಣ ಅಂತಲೇ ಹೇಳ್ಬೋದು. ಇದು ತುಂಬ ಒಳ್ಳೆಯದು ಸಕ್ಕರೆ ಕಾಯಿಲೆ ಇರೋರಿಗೆ. ಮತ್ತು ಇದು ವಿಟಮಿನ್ ಸಿ ಮತ್ತು ಎ ಇದರಲ್ಲಿ ತುಂಬಾ ಇದೆ. ಮತ್ತು ಕಣ್ಣಿಗಾಗಿರ್ಬೋದು, ಚರ್ಮದ ಸಮಸ್ಯೆಗಾಗಿರ್ಬೋದು, ಎಲ್ಲದಕ್ಕೂ ತುಂಬ ಒಳ್ಳೆಯದು. ಮತ್ತು ವೆಯ್ಟ್ ಲಾಸ್ ಮಾಡೋರ್ಗು ಅಷ್ಟೇ ಈ ಹಣ್ಣು, ಈ ಬೀಜ ಆಗಿರ್ಬೋದು, ಈ ಹಣ್ಣಾಗಿರ್ಬೋದು, ತುಂಬ ಅನುಕೂಲ ಮಾಡುತ್ತೆ. ಇವಾಗ ನೋಡಿ, ಇದು ಬೆಂದು ಬೆಂದು ಈ ಕಲರ್ಗೆ ತಿರುಗಿದೆ. ಇವಾಗ ಇದಕ್ಕೆ ನಾನು ಒಂದು ಅರ್ಧ ಬೌಲಷ್ಟು ಸಕ್ಕರೆನ ಹಾಕೊತಾ ಇದ್ದೀನಿ. ಅರ್ಧ ಬೌಲ್ ಸಾಕಾಗುತ್ತೆ ಇದಕ್ಕೆ. ಅರ್ಧ ಬೌಲ್ ಸಕ್ಕರೆನ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ಅಲ್ಲಿ ಮಿಕ್ಸ್ ಮಾಡಬೇಕಾದ್ರೂ ಅಷ್ಟೇ, ಎಂತ ಅದು ಸಿಪ್ಪೆ ಸಿಪ್ಪೆ ಥರ ಬಂದಿರುತ್ತಲ್ವ ಇದ್ರದ್ದು ಹಣ್ಣಿಂದು, ಅದೆಲ್ಲದನ್ನು ಸ್ಮ್ಯಾಶ್ ಮಾಡ್ತಾ ಸ್ಮ್ಯಾಶ್ ಮಾಡ್ತಾ ಅದನ್ನು ಇದು ಮಾಡಬೇಕಾಗುತ್ತೆ, ತಿರುಗ್ತಾ ಇರಬೇಕಾಗುತ್ತೆ. ಬೇಕು ಅಂತ ಅಂದರೆ ಒಂದು ರೌಂಡು ಮಿಕ್ಸಿನೂ ಸಹ ಮಾಡ್ಕೊಬೋದು. ಇದನ್ನು ಬೇಯಿಸಾದ್ಮೇಲೆ ಬೀಜ ಎಲ್ಲ ಸಪ್ರೇಟ್ ಮಾಡ್ಕೊಂಡಾದ್ಮೇಲೆ ಇದನ್ನು ಒಂದು ರೌಂಡ್ ಮಿಕ್ಸಿ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಮಿಕ್ಸಿ ಮಾಡ್ಕೊಂಡಿಲ್ಲ, ಯಾಕೆಂದರೆ ನಮಗೆ ಅದು ಗುಲ್ಕನಲ್ಲಿ ಇದು ರೋಸ್ ಸಿಗುತ್ತಲ್ವ, ರೋಸ್ ಪೆಟಲ್ಸು, ಆ ಥರ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ ಅಂತೇಳಿ ನಾನಿಲ್ಲಿ ಮಿಕ್ಸಿನ ಮಾಡ್ಕೊಂಡಿಲ್ಲ. ನೋಡಿ, ಇದು ಬೆಂದು ಬೆಂದು ಈ ಥರ ಬಿಡ್ಕೊತಾ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಾಗಿತ್ತು. ಮಕ್ಕಳಿಂದ ಹಿಡಿದು ದೊಡ್ಡೋರ ತನಕನೂ ತುಂಬ ಇಷ್ಟಪಟ್ಟು ತಿಂತಾರೆ. ಇದು ಬ್ರೆಡ್ಡಿಗಾಗಿರ್ಬೋದು, ಚಪಾತಿಗಾಗಿರ್ಬೋದು, ಎಲ್ಲದ್ರ ಜೊತೆಗೂ ತುಂಬ ಚೆನ್ನಾಗಿರುತ್ತೆ. ಇವಾಗ ಇದು ಆಗಿದೆ. ನಾನಿಲ್ಲಿ ಸ್ಟವ್ನ ಆಫ್ ಮಾಡಿ 1ರಿಂದ 2 ಡ್ರಾಪ್ ಅಷ್ಟು ಇಲ್ಲಿ ನಿಂಬೆಹಣ್ಣನ್ನು ಸೇರಿಸ್ಕೊತಾ ಇದ್ದೀನಿ. ಸಾಕಾಗುತ್ತೆ, 1ರಿಂದ 2 ಡ್ರಾಪ್ ಸಾಕು. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ ಜಾಮ್ ಅದಕ್ಕೆ ಬಂದಿದೆ. ಇವಾಗ ಇದನ್ನು ನಾನಿವಾಗ ಒಂದು ಬೌಲ್ಗೆ ಶಿಫ್ಟ್ ಮಾಡ್ಕೊತಾ ಇದ್ದೀನಿ.
ತುಂಬ ರುಚಿಯಾಗಿತ್ತು, ತುಂಬ ಟೇಸ್ಟಿಯಾಗಿತ್ತು. ಬ್ರೆಡ್ ಒಂದಕ್ಕೇನೆ ಅಲ್ಲ, ಇದು ಚಪಾತಿಗೂ ಸಹ ಚೆನ್ನಾಗಿತ್ತು, ಹಾಗೆ ತಿನ್ನೋಕ್ಕೂ ಸಹ ತುಂಬ ಚೆನ್ನಾಗಿತ್ತು. ನೀವು ಒಂದ್ಸರಿ ಟ್ರೈ ಮಾಡಿ ಹೇಗೆ ಬಂತು ಅಂತೇಳಿ ಕಮೆಂಟ್ ಮಾಡಿ. ಪ್ಲೀಸ್ ಸಪೋರ್ಟ್ ಮಾಡಿ. Thank you.